ಈ ಕಾರ್ಯಕ್ರಮದಲ್ಲಿ ಗೌರವ ಉಪಸ್ಥಿತಿಯನ್ನ ಮಹಿಳಾ ಘಟಕದ ರಾಜ್ಯಾಧ್ಯಕ್ಷರಾಗಿರುವಂತಹ ಸಮೀನಾ ಬೇಗಂ ಅವರು ಕೂಡ ವೇದಿಕೆಯನ್ನು ಅಲಂಕರಿಸಲು ಕೇಳ್ಕೊಳ್ತಾ ಇದ್ದೇನೆ. ಅವರು ಕೂಡ ವೇದಿಕೆಯನ್ನು ಅಲಂಕರಿಸಲು ಕೇಳ್ಕೊಳ್ತಾ ಇದ್ದೇನೆ. ದೇವದುರ್ಗ ತಾಲೂಕಾ ಘಟಕದ ಅಧ್ಯಕ್ಷರಾಗಿರುವಂತಹ ಹನುಮಂತ ಕೊತ್ತದೊಡ್ಡಿ.
ರಾಜ್ಯೋತ್ಸವ ನಮ್ಮೆಲ್ಲರಿಗೆ ಒಂದು ಕಾನೂನುಬದ್ಧವಾದಂಥ ಒಂದು ಸ್ವಾತಂತ್ರ್ಯ ಸಿಕ್ಕದ್ದು ನಮಗೆ ಇವತ್ತು. ಪ್ರತಿಯೊಬ್ಬರಿಗೆ ಎಲ್ಲ ಅವ್ರದ್ದೇ ಆದಂಥ, ಇವತ್ತು ಮಾತಾಡ್ಬೇಕಂದ್ರೆ ನಮ್ಮದೇ ಆದಂಥ ಸ್ವಾತಂತ್ರ್ಯದಿಂದ ನಾವು ಮಾತಾಡಬಹುದು. ಎಲ್ಲ ಸಮಾನತೆ. ಇವತ್ತು ಯಾವುದೇ ಜಾತಿ, ಭೇದ, ಕುಲ, ಪಂಥ ಇಲ್ಲದೇ ನಾವೆಲ್ಲ ನಮ್ಮ ಹಕ್ಕುಗಳನ್ನ ನಾವು ಪಡ್ಕೋಬಹುದು. ಎಲ್ಲ ಒಟ್ಟಾರೆ
ಈ ಕಾರ್ಯಕ್ರಮದಲ್ಲಿ ಗೌರವ ಉಪಸ್ಥಿತಿಯನ್ನ ಮಹಿಳಾ ಘಟಕದ ರಾಜ್ಯಾಧ್ಯಕ್ಷರಾಗಿರುವಂತಹ ಸಮೀನಾ ಬೇಗಂ ಅವರು ಕೂಡ ವೇದಿಕೆಯನ್ನು ಅಲಂಕರಿಸಲು ಕೇಳ್ಕೊಳ್ತಾ ಇದ್ದೇನೆ.
ಸರ್ವಧರ್ಮದ ಆಶಯದಂತೆ ಇಲ್ಲೆಲ್ಲರೂ ಸಮಾನತೆಯಿಂದ ನಾವು ಕೂತು ಇಂಥ ಒಂದು ಸಂಘಟನೆಯಲ್ಲಿ
ಅವರು ಕೂಡ ವೇದಿಕೆಯನ್ನು ಅಲಂಕರಿಸಲು ಕೇಳ್ಕೊಳ್ತಾ ಇದ್ದೇನೆ.
ಕೂಡ ಈ
ದೇವದುರ್ಗ ತಾಲೂಕಾ ಘಟಕದ ಅಧ್ಯಕ್ಷರಾಗಿರುವಂತಹ ಹನುಮಂತ ಕೊತ್ತದೊಡ್ಡಿ.
ಸಂಘಟನೆಯವರು ಹಿರಿಯರು ಅವಕಾಶ ಮಾಡಿಕೊಟ್ರು. ಅವರಿಗೂ ಕೂಡ ನಾನು ತುಂಬ ಹೃದಯದ ಉತ್ಸವ ನಮ್ಮೆಲ್ಲರಿಗೂ ಒಂದು ಕಾನೂನುಬದ್ಧವಾದಂತ ಸ್ವಾತಂತ್ರ್ಯ ಸಿಕ್ಕದ್ದು ನಮಗೆ ಇವತ್ತು. ಪ್ರತಿಯೊಬ್ಬರಿಗೆ ಎಲ್ಲ ಅವ್ರದ್ದೇ ಆದಂತ, ಇವತ್ತು ಮಾತಾಡ್ಬೇಕಂದ್ರ ನಮ್ಮದೇ ಆದಂತ ಸ್ವಾತಂತ್ರ್ಯದಿಂದ ನಾವು ಮಾತಾಡಬಹುದು. ಎಲ್ಲ ಸಮಾನತೆ. ಇವತ್ತು ಯಾವುದೇ ಜಾತಿ, ಭೇದ, ಕುಲ, ಪಂಥ ಇಲ್ಲದೇನೆ ನಾವೆಲ್ಲ ನಮ್ಮ ಹಕ್ಕುಗಳನ್ನ ನಾವು ಪಡ್ಕೋಬಹುದು. ಎಲ್ಲ ಒಟ್ಟಾರೆ ಹೇಳೋದಾದ್ರೆ ನಮ್ಮ ಭಾರತ ಅಂತಂದ್ರೆ ಸರ್ವಧರ್ಮದ ಶಾಂತಿಯ ತೋಟ ಅಂತ ಕರೆದಂತ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಒಂದು ಆಶಯದಂತೆ ಇಲ್ಲೆಲ್ಲರೂ ಸಮಾನತೆಯಿಂದ ನಾವು ಕೂತು ಇಂಥ ಒಂದು ಸಂಘಟನೆಯಲ್ಲಿ ಭಾಗವಹಿಸಿದ್ದು ನಿಜವಾಗ್ಲೂ ನನಗೂ ಕೂಡ ಈ ಕಾರ್ಯಕ್ರಮದ ಒಂದು ಉದ್ಘಾಟನೆ ನನಗೇನು ನಮ್ಮ ಸಂಘಟನೆಯವರು ಹಿರಿಯರು ಏನು ಅವಕಾಶ ಮಾಡಿಕೊಟ್ರು, ಅವರಿಗೂ ಕೂಡ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಸಂಘಟನೆಯಲ್ಲಿರ್ತಕ್ಕಂಥವ್ರು ನಿಜ ಬಹಳ
ಸರಿಗಮ ಪದನಿ ಸಾವಿರದ ಶರಣು, ಸರಿಗಮ ಪದನಿ ಸಾವಿರದ ಶರಣು, ಗಾನಯೋಗಿ ಗುರುವೇ, ದೀನ ಕಲ್ಪತರುವೇ, ಸುಪ್ರಭಾತ ನಿನಗೆ, ಸುಪ್ರಭಾತ ನಿನಗೆ. ಸರಿಗಮ ಪದನಿ ಸಾವಿರದ ಶರಣು, ಸಾವಿರದ ಶರಣು. ಪಂಚಮ ಕೋಗಿಲೆ ಪಂಚಾಕ್ಷರಿ ಪದನಿಸ ಪರಿಮಳ ಪುಷ್ಪಗಳು ಮಾತೃ.